ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ ರೀ. ಇವತ್ತು ನನ್ನ ಡಬ್ಬು ಮೆಣಸಿನ್ಕಾಯಿ ಪಲ್ಯ ಹೆಂಗೆ ಮಾಡೋದು ತೋರಿಸ್ತೇನೆ ರೀ. ಡಬ್ಬು ಮೆಣಸಿನ್ಕಾಯಿ ಅಂದ್ರೆ ದೊಣ್ಣ ಮೆಣಸಿನ್ಕಾಯಿ ರೀ. ಇಲ್ಲಿ ನಾ ಒಂದು ಅರ್ಧ ಕೆಜಿ ಆಗೋಷ್ಟು ಜವಾರಿ ಡಬ್ಬು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಇವು ಜವಾರಿ ಅದಾವೆ ರೀ, ನಿಮಗೆ ವಿಡಿಯೋದಾಗ ತೋರಿಸ್ಲತ್ತೀನಿ. ಇವು ಜವಾರಿ ಅದಾವೆ ಮತ್ತು ಹೈಬ್ರಿಡ್ನು ಸಿಗ್ತಾವೆ, ನೀವು ಹತ್ರದಿಂದನೂ ಮಾಡ್ಕೋಬೋದು ರೀ, ನಡಿತೈತೆ ರೀ. ಆದ್ರೆ ಇವು ಒಂದು ಸ್ವಲ್ಪ ಖಾರ ಇರ್ತಾವೆ ರೀ, ಇವು ಹಳ್ಳಿ ಕಡೆ ಅಷ್ಟೇ ಸಿಗ್ತಾವೆ ರೀ. ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ತೊಗೊಂಡೀನಿ ರೀ, ಆಮೇಲೆ ಒಂದು ಸ್ವಲ್ಪ ಸಾಸ್ವೆ ಹತ್ತವ್ರಿ, ಆಮೇಲೆ ಇಲ್ಲಿ ಒಂದು ಎರಡು ಟೊಮೆಟೊ ಮತ್ತು ಕರಿಬೇವು ಮತ್ತು ಕೊತ್ತಂಬರಿ ಇಷ್ಟು ಹತ್ತೈತ್ರಿ. ಇದ್ರನ್ನೆಲ್ಲ ಸಣ್ಣಂಗಿ ಕಟ್ ಮಾಡ್ಕೋಬೇಕ್ರಿ, ಟೊಮೆಟೊ ಮತ್ತು ಕೊತ್ತಂಬರಿ ರೀ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಹತ್ತೈತ್ರಿ ಮತ್ತು ಒಂದು ಸ್ವಲ್ಪ ಉಪ್ಪು ಹತ್ತೈತ್ರಿ, ಇಷ್ಟೇ ರೀ. ನಾ ಇಲ್ಲಿ ಒಂದು ಸ್ವಲ್ಪ ಶೇಂಗಾ ತೊಗೊಂಡೇನಿ ರೀ, ಹುರಿದಿದ್ದ ಶೇಂಗಾ. ಇದ್ರನ್ನ ಮಿಕ್ಸಿದಾಗ ಹಾಕ್ಕೊಂಡು ಸಣ್ಣ ಮಾಡಾಕಿದ್ದೀನಿ. ನೀವು ಕಲ್ಲಾಗ ಹಾಕ್ಕೊಂಡು ಮಾಡ್ಕೋರಿ, ಇಲ್ಲಾರ ಮಿಕ್ಸಿದಾಗ ಹಾಕೋರಿ. ಇಲ್ಲಿ ನಾ ಮೆಣ್ಸಿನ್ಕಾಯಿ ಹಿಂಗೆ ಕಟ್ ಮಾಡ್ಕೊಂಡೀನಿ ರೀ, ಪ್ಲಸ್ ಆಕಾರದಾಗ ಒಂದೊಂದು ಅರ್ಧನೂ ಆಗ್ಯಾವ ರೀ, ಒಂದೊಂದು ಪ್ಲಸ್ ಆಲಕ್ಕೆ ಹೋಗಿ ನಾಲ್ಕು ಭಾಗನೂ ಆಗ್ಯಾವ ರೀ. ಇಲ್ಲಿ ಒಂದು ಕಡಾಯಿ ಇಟ್ಕೋರಿ, ಕಡಾಯಿ ಕಾದ್ಮೇಲೆ ಎಣ್ಣೆ ಹಾಕೋರಿ. ಎಣ್ಣೆ ಕಾದ್ಮೇಲೆ ಸಾಸ್ವೆ ಜೀರಿಗೆ ಹಾಕ್ಕೊಂಡು ಆಮೇಲೆ ಕರಿಬೇವು ಮತ್ತು ಬೆಳ್ಳುಳ್ಳಿ ಆಗಲೇ ಸ್ಕಿಪ್ ಮಾಡಿದ್ನಿ, ನನ್ಗೆ ತೋರ್ಸ್ಲಕ್ಕ ಆಗಿತ್ತಲ್ಲ, ಅದನ್ನ ಜಜ್ಕೊಂಡು ಹಾಕ್ಕೊಳತ್ತೀನಿ ರೀ. ಆಮೇಲೆ ನಾವೇನು ಕಟ್ ಮಾಡಿದ್ದೇವಲ್ಲ ರೀ, ಅವು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಚಂದಂಗಿ ಹುರ್ಕೋಬೇಕು ರೀ. ಎಣ್ಣೆ ಒಳಗೆ ಚಂದಂಗಿ ಹುರ್ಕೋಬೇಕು, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋತನ. ಆಮೇಲೆ ಟೊಮೆಟೊ ಏನಿದ್ದಲ್ಲ ರೀ, ಅದನ್ನೂ ಹಾಕ್ಕೊಂಡು ಹುರ್ಕೋಬೇಕು ರೀ. ಮೆಣ್ಸಿನ್ಕಾಯಿ ಸಂಗಟ್ನೆ ಹಾಕ್ಕೊಂಡು ಹುರಿಬೇಕು ರೀ. ಅವು ಹುರಿದಾದ್ಮೇಲೆ ನೋಡಿರಿ, ನಾನು ನಿಮ್ಗೆ ತೋರಿಸ್ಲತ್ತೀನಿ, ಒಂದು ಸ್ವಲ್ಪ ಮೆತ್ತಗಾಗ್ಬೇಕು ರೀ ಆ ಟೊಮೆಟೊ. ಆಮೇಲೆ ನಾವು ಏನು ಶೇಂಗಾ ಪುಡಿ ಮಾಡಿದ್ದೇವಲ್ಲ ರೀ, ಆ ಶೇಂಗಾ ಪುಡಿ ಹಾಕೋದ್ರಿ. ಆಮೇಲೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕೋದ್ರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋದ್ರಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆಂದಂಗಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಎಲ್ಲ ಶೇಂಗಾ ಕುಟ್ಟ ಮೆಣ್ಸಿನ್ಕಾಯಿ ಸಂಗಟ ಎಲ್ಲ ಮಿಕ್ಸ್ ಆಗ್ಬೇಕು ರೀ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಒಂದು ಸ್ವಲ್ಪ ಅಂದ್ರೆ ಒಂದು ಕಪ್ ಆಗೋಷ್ಟು ನೀರು ಹಾಕ್ಲತ್ತೀನಿ ರೀ, ದೊಡ್ಡ ಕಪ್ ಆಗೋಷ್ಟು ಅಂದ್ರೆ ಕುದಿಲಾಕ್ರಿ. ಈಗ ಮುಚ್ಚಿ ಒಂದು 5 ನಿಮಿಷ ಕುದಿಸ್ಲತ್ತೀನಿ ರೀ. 5 ನಿಮಿಷ ಆದಮೇಲೆ ಇದು ಭಾಳ ಚಂದ ಕುದ್ದೈತ್ರಿ, ನಿಮ್ಗೆ ತೋರಿಸ್ಲತ್ತೀನಿ ವಿಡಿಯೋದಾಗ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತೆ ರೀ. ಅಂದ್ರೆ ಖಾರ ತಿನ್ನೋರ್ಗೆ ಅಷ್ಟೇ ರೀ. ಅದಕ್ಕೆ ನಾ ಇಲ್ಲಿ ಜವಾರಿ ಮೆಣ್ಸಿನ್ಕಾಯಿನೇ ತೊಗೊಂಡೀನಿ ರೀ. ನಿಮ್ಗೆ ಖಾರ ಇಷ್ಟ ಆಗ್ಲಿಕ್ಕಂದ್ರೆ ನೀವು ಹೈಬ್ರಿಡ್ ಮೆಣ್ಸಿನ್ಕಾಯಿ ತೊಗೊಂಡು ಮಾಡ್ಕೋಬೋದು ರೀ. ಕ್ಯಾಪ್ಸಿಕಮ್ ಅಂತಾರಲ್ಲ ರೀ ಅದು. ಈಗ ನೋಡಿರಿ, ನಮ್ಮ ಡಬ್ಬು ಮೆಣ್ಸಿನ್ಕಾಯಿ ಪಲ್ಯ ರೆಡಿ ಆಗೈತ್ರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.